ಹಾಯ್ ಫ್ರೆಂಡ್ಸ್, ನಾನಿವತ್ತು ಎಲ್ಲಿ ಹೊರಟಿದ್ದೇನೆ ಅಂತ ಹೇಳ್ಕೊಂಡು ಗೆಸ್ ಮಾಡ್ತಾ ಇದ್ದೀರಾ? ಸೊ ಎಲ್ಲೂ ಇಲ್ಲ, ನಾನಿವತ್ತು ಜಸ್ಟ್ ನಮ್ಮೂರಲ್ಲಿ ಪೇಟೆಗೆ ಹೋಗುವ ಅಂತ ಹೇಳ್ಕೊಂಡು ರೆಡಿ ಆಗಿದ್ದೇನೆ.
ಅದಕ್ಕೋಸ್ಕರ ಸಿಂಪಲ್ ಆದ ಡ್ರೆಸ್ ವೇರ್ ಮಾಡಿದ್ದು ನಾನು. ಅದಕ್ಕೆ ನಾನು ಮತ್ತೆ ಈ ಡ್ರೆಸ್ ಬಗ್ಗೆ ಏನು ನಾನು ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಸೊ ಇವಾಗ ಪೇಟೆಗೆ ಹೊರಡ್ತಾ ಇದ್ದೇವೆ.
ನೋಡ್ತಾ ಇದ್ದೀರಲ್ಲ, ಇದು ಇವಾಗ ನಾನು ತೋರಿಸ್ತೇನೆ. ಇದು ನಮ್ಮದು primary school ಆಗಿತ್ತು. ಬಟ್ ಎಷ್ಟು ಚೆನ್ನಾಗಿತ್ತು ಆ ಟೈಮಲ್ಲಿ. ಇವಾಗ ನೋಡಿ ಎಲ್ಲ ಕ್ಲೋಸ್ ಆಗಿದೆ. ಈ kannada media school ಏನಿದೆ ಎಲ್ಲ ಕ್ಲೋಸ್ ಆಗಿದೆ. ಒಬ್ಬರು ಮಕ್ಕಳಿಲ್ಲ, ಎಲ್ಲ ಇಂಗ್ಲೀಷ್ ಮೀಡಿಯಮ್ ಹೋಗ್ತಾ ಇದ್ದಾರೆ. ಸೊ ಆ ಸ್ಕೂಲ್ ನೋಡುವಾಗ ನನಗೆ ಇವಾಗಲೂ ಬೇಜಾರಾಗುತ್ತೆ. ಎಲ್ಲ ಮೆಮೊರೀಸ್ ಇರುತ್ತೆ ಅದರಲ್ಲಿ. ಅಂಥ ಒಂದು ಶಾಲೆನೇ ಇವಾಗ ಮುಚ್ಚೋಗ್ತಿದೆಯಲ್ಲ ಅಂತೇಳಿ ಬೇಜಾರಾಗ್ತಿದೆ. ಸೊ ಅದೇ ಥರ ನಾವು ಪೇಟೆಗೆ ಹೋಗ್ತಾ ಇದ್ದೇವೆ. ಫ್ಯಾನ್ಸಿ ಶಾಪಿಗೆಲ್ಲ ಹೋಗಿದ್ದೇವೆ. ಅಲ್ಲಿ ನೋಡಿ ಇಯರಿಂಗ್ಸ್ ಎಲ್ಲ ಕಲರ್ಫುಲ್ ಕಲರ್ಫುಲ್ ಇತ್ತು. ಜಸ್ಟ್ ವೀಡಿಯೋಗೋಸ್ಕರ ನಾನು ನಿಮಗೆಲ್ಲ ತೋರಿಸಿದೆ ಯಾವ್ದು ಥರ ಡಿಸೈನ್ ಇದೆ ಅಂತ ಹೇಳ್ಕೊಂಡು ಶಾಪಲ್ಲಿ. ಸೊ ವೆರೈಟಿ ವೆರೈಟಿ ಇದೆ. ಇಯರಿಂಗ್ಸಲ್ಲಿ ತುಂಬಾ ವೆರೈಟೀಸ್ ಇತ್ತು. ಯಾವ್ದು ನೋಡಿದರೂ ಎಷ್ಟೆಷ್ಟು ಚೆನ್ನಾಗಿತ್ತು. ಸೊ ಡ್ರೆಸ್ಸಿಗೆಲ್ಲ ಮ್ಯಾಚಿಂಗ್ ಆಗೋ ಥರ. ಸೊ ನಮ್ಮೂರಲ್ಲಿ ಸಣ್ಣ ಪೇಟೆ, ಏನು ತುಂಬ ಹೇಳುವಷ್ಟೇನು ದೊಡ್ಡ ಸಿಟಿ ಥರ ಇಲ್ಲ. ಸೊ ನಾರ್ಮಲ್ ಆಗಿದೆ, ಸಣ್ಣ ಪುಟ್ಟ ಅಂಗಡಿ ಆ ಥರ ಎಲ್ಲ ಇದೆ. ಸೊ ಬಟ್ ಏನೋ ನಾವು ಸಣ್ಣದಿಂದ ಬೆಳೆದಂಥ ಒಂದು ಊರಿರ್ಬೋದು ಅಥವಾ ಪೇಟೆ ಇರಬೇಕು, ಅದೆಲ್ಲ ನೋಡುವಾಗ ತುಂಬಾ ಖುಷಿ ಆಗುತ್ತೆ.
ಅದೇ ಥರ ಮನೆಗೆ ಬಂದ್ವಿ. ಸೊ ಪೇಟೆಯಿಂದ ನಾನು ಜಾಸ್ತಿ ಐಟಮ್ಸ್ ಏನೂ ತಗೊಳ್ಳಿಲ್ಲ. ಜಸ್ಟ್ ನಿಮಗೆ ಒಂದು ತೋರಿಸೋಕ್ಕೋಸ್ಕರ ಅಲ್ಲಲ್ಲಿ ವಿಡಿಯೋ ಮಾಡಿದ್ದೇವೆ. ಮತ್ತು ನಾನು ಔಟ್ಸೈಡ್ ಫುಡ್ ಕೂಡ ಜಾಸ್ತಿ ಏನು ತಿನ್ನೋದಿಲ್ಲ. ಅದೇ ಥರ ಮನೆಗೆ ಬಂದ್ವಿ. ಮನೆಗೆ ಬಂದುಬಿಟ್ಟು ಹೊಟ್ಟೆ ತುಂಬ ತಾಳ ಹಾಕ್ತಾಯಿತ್ತು, ಏನಾದರೂ ತಿನ್ನಬೇಕು ಅನಿಸಿತು. ಆವಾಗ ಪಟ್ ಅಂತ ನೆನಪಾಯಿತು bread amblet ಮಾಡುವ ಅಂತ ಹೇಳ್ಕೊಂಡು. ಬರುವಾಗ ಹೇಗೂ ಬ್ರೆಡ್ ತೊಗೊಂಬಂದಿದ್ವಿ. ಸೊ ಬಿಸಿ ಬಿಸಿ bread amblet ಮಾಡಿಕೊಂಡು ತಿಂದ್ವಿ. ನೋಡ್ತಾ ಇದ್ದಾರೆ ಎಷ್ಟು ಚೆನ್ನಾಗಾಗುತ್ತೆ bread amblet ಅಂತೇಳಿ. ನಮ್ಮ ಮನೆಗೆ ಮಂಗ ಬಂದಿದೆ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ. ಸೊ ಯಾವಾಗಲೂ ಬರುತ್ತೆ, ಅದರಲ್ಲೇನು ವಿಶೇಷ ಇಲ್ಲ. ಬಟ್ ಯಾವಾಗ ಬಂದರೂ ನಾನು ಮಂಗಕ್ಕೆ ಏನಾದರೂ ತಿಂಡಿ ಹಾಕ್ತೇನೆ. ನೋಡ್ತಿದ್ದೀರಲ್ಲ, ನಾನು ತಿಂಡಿ ಹಾಕಿದ್ದೇನೆ. ಬಟ್ ಅದು ಕೆಳಗೆ ಇಳಿದು ತಗೊಂಡು ಹೋಗೋಕ್ಕೆ ಭಯ ಪಡ್ತಾ ಇದೆ, ನಾನೇನಾದರೂ ಹೊಡಿತೀನ ಅಂತ ಹೇಳ್ಕೊಂಡು. ಸೊ ಪ್ರಾಣಿ ಎಲ್ಲ ಅದಕ್ಕೆ ಗೊತ್ತಾಗಲ್ಲ, ಯಾರ ತೋಟಕ್ಕೆ ಹೋಗಬಾರ್ದು, ಏನಾದರೂ ತೊಂದರೆ ಮಾಡಬಾರ್ದು ಅಂತ ಹೇಳ್ಕೊಂಡು. ಅದಕ್ಕೆ ಹಸಿವೆ ಆಗುತ್ತೆ ಅಂತ ಹೇಳಿದ್ರೆ ಯಾರದ್ದಾದ್ರೂ ಏನು ತೋಟಕ್ಕೆ ಬರುತ್ತೆ, ಏನೋ ತಿಂದ್ಕೊಂಡು ಹೋಗುತ್ತೆ. ಹಾಗಂತ ಅದಕ್ಕೆ ನಾವು ನೋವು ಮಾಡಬಾರ್ದು. ಸೊ ನಮ್ಮಿಂದ ಏನಾದರೂ ಆದರೆ ಅದಕ್ಕೆ ಹೆಲ್ಪ್ ಮಾಡಬೇಕಷ್ಟೆ. ಅದಕ್ಕೋಸ್ಕರ ನಾನು ಯಾವಾಗ ಬಂದರೂ ಏನಾದರೂ ಒಂದು ತಿಂಡಿ ಇದ್ದರೆ ಅದಕ್ಕೆ ಕೊಟ್ಬಿಡ್ತೇನೆ.
ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಓದಿದಂಥ ಒಂದು ಶಾಲೆನ ತೋರಿಸಿದೆ. ಬಟ್ ಆ ಶಾಲೆ ನೋಡಿದರೆ ನನಗೆ ತುಂಬಾ ಬೇಜಾರಾಗುತ್ತೆ. ಇವಾಗ ಅದು ಫುಲ್ಲು ಕ್ಲೋಸ್ ಆಗಿದೆ. ಸೊ 7 ತನಕ ಇತ್ತು, ಬಟ್ ಎಲ್ಲ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಯಾಕಂದರೆ ಮಕ್ಕಳೇ ಇಲ್ಲ, ಎಲ್ಲರ ಮಕ್ಕಳು ಇಂಗ್ಲೀಷ್ ಮೀಡಿಯಮ್ ಹೋಗ್ತಾ ಇದ್ದಾರೆ, ಕನ್ನಡ ಮೀಡಿಯಮ್ ಯಾರೂ ಹೋಗ್ತಾ ಇಲ್ಲ. ಬರೀ ಬಾಯಿ ಮಾತಿಗೆ ಅಷ್ಟೇ ಹೇಳ್ತಾ ಇದ್ದಾರೆ ಕನ್ನಡ ಉಳಿಸಿ ಅಂತೇಳಿ. ಬಟ್ ಎಲ್ಲಿ ಕನ್ನಡ ಉಳಿಸ್ತಾ ಇದ್ದಾರೆ? ಯಾರೊಬ್ಬರೂ ಇಲ್ಲ, ಉಳಿಸ್ತಾ ಇಲ್ಲ. ಯಾಕಂದರೆ ಎಲ್ರಿಗೂ ಜಾಬಿಗೆ ಹೋದಾಗ ಇಂಗ್ಲೀಷ್ ಬೇಕೇ ಬೇಕು. ಅದಕ್ಕೋಸ್ಕರ ಅವರ ಅಪ್ಪ ಅಮ್ಮ ಎಲ್ಲ ಮಕ್ಕಳನ್ನು ಇಂಗ್ಲೀಷ್ ಮೀಡಿಯಮ್ಗೆ ಹಾಕ್ತಾ ಇದ್ದಾರೆ. ಸೊ ಕನ್ನಡ ಮೀಡಿಯಮ್ ಶಾಲೆ ಎಲ್ಲ ಕ್ಲೋಸ್ ಆಗ್ತಾಯಿದೆ, ಅದೇ ಬೇಜಾರು. ಅದೇ ಥರ ಈ ಒಂದು ಸಣ್ಣ ವೀಡಿಯೋ ನಿಮಗೆಲ್ರಿಗೂ ಇಷ್ಟ ಆಯಿತಾ ಅಂದ್ಕೋತೇನೆ ಫ್ರೆಂಡ್ಸ್, ಓಕೆನಾ? ಇದೇ ಥರ ನನಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲರೂ ನನಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ಯಾವಾಗಲೂ ನನಗೆ ಬೇಕೇ ಬೇಕು.
ಅದೇ ಥರ ಯಾರೆಲ್ಲ ಈ ವಿಡಿಯೋನ ಸ್ಟಾರ್ಟಿಂಗಿಂದ ಎಂಡ್ ತನಕ ನೋಡಿದ್ದೀರಾ ಅವರಿಗೆಲ್ರಿಗೂ ನನ್ನ ಕಡೆಯಿಂದ ಧನ್ಯವಾದ ಹೇಳ್ತಾ ಇದ್ದೇನೆ ಫ್ರೆಂಡ್ಸ್, ಓಕೆನಾ? ಇದೇ ಥರ ನನಗೆ ಸಪೋರ್ಟ್ ಮಾಡಿ, ಓಕೆ? ಬಾಯ್ ಬಾಯ್.